ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಾವೀಗ ಗುರು ಬಲ ಅಥವಾ ಗುರು ಬದಲಾವಣೆ ಈ ವಿಚಾರದಲ್ಲಿ ಗುರುವಿನ ಫಲ ಏನು, ಯಾವ ರಾಶಿಗೆ ಏನು ಫಲ ಇರುತ್ತೆ, ಗುರು ಬದಲಾಗ್ತಾ ಇರೋದ್ರಿಂದ ಯಾವ ರೀತಿ ಯೋಗ ಫಲಗಳು ಪ್ರಾಪ್ತಿಗಳು ಸಿಗತ್ತೆ ಅನ್ನುವಂಥ ವಿಚಾರದಲ್ಲಿ ಕುಂಭರಾಶಿಯವರಿಗೆ ಈ ವರ್ಷದಲ್ಲಿ ಏನು ಫಲ ಗುರು ಕೊಡ್ತಾನೆ ಅಂತ ನೋಡಿದ್ರೆ, ನೋಡಿ, ಗುರು ಅಂದ ತಕ್ಷಣ ಎಲ್ರಿಗೂ ಕೂಡ ಒಂಥರ ವಿಶೇಷವಾದಂತಹ ಗಮನ ಬರುವಂತಹದ್ದಿರುತ್ತೆ. ಯಾಕಂದ್ರೆ ಗ್ರಹಗಳಲ್ಲೇ ಶುಭಗ್ರಹ, ದೊಡ್ಡ ಗ್ರಹ, ಒಳ್ಳೆ ರೀತಿಯ ಫಲ ಕೊಡುವಂತಹ ಸ್ಥಿತಿ ಇರುತ್ತೆ. ಯಾವುದೇ ಸ್ಥಾನದಲ್ಲಿ ಇರಲಿ, ಆ ಒಂದು ಸ್ಥಾನದಿಂದ ಬರುವಂತಹ ಬಲಗಳೆಲ್ಲ ಕೂಡ ಒಂದು ದೊಡ್ಡ ದೊಡ್ಡದಾದಂತಹ ಒಂದು ಜೀವನದಲ್ಲಿ ಚೇಂಜಸ್ ನ ನೋಡುವಂತಹ ಸ್ಥಿತಿಗಳೇ ಇರುತ್ತೆ. ಹಾಗಾಗಿ ಕುಂಭರಾಶಿಯವರಿಗೆ ವಿಶೇಷವಾದಂತಹ ರಾಜಯೋಗ ಪ್ರಾಪ್ತಿ ಬಲ ಗುರುವಿನಿಂದ ಸಿಗತ್ತೆ. ಪೂರ್ವ ಪುಣ್ಯ ಸ್ಥಾನ ಅಂದ್ರೆ ಹಿಂದಿನ ಜನ್ಮದಲ್ಲಿ ಪುಣ್ಯ ಮಾಡಿದ್ರೆ ಮಾತ್ರ ಈ ಒಂದು ಸಮಯದಲ್ಲಿ ಗುರು ಕೊಡುವಂತಹ ಫಲ ಆ ರೀತಿ ಇರುತ್ತೆ. ಹಾಗಾಗಿ ಪೂರ್ವ ಜನ್ಮದ ಸುಕೃತ ಫಲ ಅಂತಂದ್ರೆ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯ ಇದೆಯಲ್ಲ, ಆ ಪುಣ್ಯದಿಂದ ಈಗ ನೀವು ಗಳಿಸುವಂತಹ ಯೋಗ, ಭಾಗ್ಯ, ಸೌಖ್ಯ ನಿಮಗೆ ಗುರುವಿನಿಂದ ಲಭಿಸತ್ತೆ. ಆ ರೀತಿಯ ಒಂದು ಫಲ ನೀವು ಪಡಿತೀರಾ. ಅಂತಹ ಅದ್ಭುತವಾದಂತಹ ಸಮಯ. ಈ ರೀತಿ 12 ರಾಶಿಗಳಲ್ಲಿ ಕೂಡ ಪ್ರಮುಖವಾಗಿ ನಿಮ್ಮ ರಾಶಿಯವರಿಗೆ ಈ ಒಂದು ಯೋಗ ಪ್ರಾಪ್ತಿಗಳು ಶ್ರೇಷ್ಠವಾಗಿ ಸಿಗುತ್ತೆ. ಒಳ್ಳೆ ರೀತಿ ಇದೆ, ಏನು ಯೋಚನೆ ಮಾಡೋಷ್ಟಿಲ್ಲ. ಅಂದ್ರೆ ಸ್ವಲ್ಪ ನಿಮ್ಮ ಜಾತಕದಲ್ಲಿ ಇರ್ತಕ್ಕಂತಹ ನಿಮ್ಮ ರಾಶಾಧಿಪತಿ ಶನಿ ಆಗಿರ್ಬೋದು, ಬದಲಾಗ್ತಾ ಇರ್ತಕ್ಕಂಥ ಗುರು ಆಗಿರ್ಬೋದು, ಮತ್ತೆ ರಾಹು ಆಗಿರ್ಬೋದು, ಈ ಒಂದು ಗ್ರಹಗಳು ಎಲ್ಲಿದ್ದಾರೆ, ಯಾವ ಸ್ಥಾನದಲ್ಲಿದ್ದಾರೆ ಅನ್ನೋದ್ರ ಮೇಲೆ ಕೂಡ ಸ್ವಲ್ಪ ಹೆಚ್ಚು ಕಮ್ಮಿ ಫಲಗಳು ಪಡೆಯುವಂತಹದ್ದಿರುತ್ತೆ. ಒಟ್ಟಾರೆಯಾಗಿ ಗೋಚಾರದಲ್ಲಂತೂ ನಾನು ಹೇಳ್ತಾ ಇರ್ತಕ್ಕಂಥ ವಿಷಯಗಳಲ್ಲಿ ಶ್ರೇಷ್ಠವಾದಂತಹ ಫಲಗಳನ್ನು ನೋಡುವಂತಹದ್ದಿದೆ. ಹಾಗಾಗಿ ನಿಮ್ಮ ರಾಶಿಯಿಂದ ಪಂಚಮ ಸ್ಥಾನ ಅಂದ್ರೆ ಐದನೇ ಮನೆಗೆ ಸಂಚಾರಕ್ಕೆ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ಒಂದು ವರ್ಷಗಳ ಕಾಲ, 12 ತಿಂಗಳ ಕಾಲ ಇರುವಂತಹದ್ದು. ಹಾಗೆ ಈ ವರ್ಷ 12 ತಿಂಗಳು ಕೂಡ ಬಹಳಷ್ಟು ಶುಭ ಫಲಗಳೇ ನೋಡ್ತೀರಾ, ಒಂದೆರಡು ತಿಂಗಳು ವೈಪರೀತ್ಯ ಬಿಟ್ರೆ. ಹಾಗಾಗಿ ಒಳ್ಳೆಯ ಫಲ ಇದೆ. ಈ ಗೋಚಾರದಲ್ಲಿರ್ತಕ್ಕಂಥ ಮಿಥುನ ರಾಶಿಯಲ್ಲಿರ್ತಕ್ಕಂತಹ ಗುರುವಿನ ಸ್ಥಾನದಿಂದ ನಿಮ್ಮ ರಾಶಿ ಈ ಒಂದು ಗುರುವಿಗೆ ಭಾಗ್ಯಸ್ಥಾನ ಇರುತ್ತೆ. ಅಂದ್ರೆ 9ನೇ ಮನೆಯನ್ನ ನೋಡ್ತಾ ಇರ್ತಾನೆ, ಅಂದ್ರೆ 9ನೇ ಮನೆ ಮೇಲೆ ದೃಷ್ಟಿ ಬೀರ್ತಾನೆ. ಹಾಗಾಗಿ ಆ ಒಂದು ಗುರುವಿನ ದೃಷ್ಟಿ ಯಾವ ರಾಶಿ ಮೇಲೆ ಇದೆಯೋ ಪರಿಪೂರ್ಣವಾದಂತಹ ಫಲ ಗುರುವಿನಿಂದ ಸಿಕ್ಬಿಡುತ್ತೆ. ಹಾಗಾಗಿ ಕುಂಭರಾಶಿಯವರಿಗೆ ಒಂದು ರೀತಿ ಪೂರ್ವ ಪುಣ್ಯ, ಇನ್ನೊಂದು ರೀತಿಯಲ್ಲಿ ಭಾಗ್ಯ, ಎರಡೂ ಕೂಡ ಸಫಲತೆಯನ್ನ ಕೊಟ್ಬಿಡುತ್ತೆ. ಹಾಗೆ ಎರಡೂ ಕೂಡ ಶ್ರೇಷ್ಠತೆಯಲ್ಲಿ ಶ್ರೇಷ್ಠನೇ. ಹಾಗಾಗಿ ಯಾರೆಲ್ಲ ಕುಂಭರಾಶಿಯವರಿದ್ದೀರಾ, ಯೋಚನೆ ಮಾಡೋಷ್ಟಿಲ್ಲ, ಗುರುವಿನ ಬಲ ಈ ರೀತಿಯಲ್ಲಿ ಕೊಡುವಂತಹದ್ದಿದೆ. ಹಾಗಾಗಿ ಗುರು ನಿಮಗೆ ಮೇ 14ನೇ ತಾರೀಕು 2025ರಲ್ಲಿ ಪ್ರಾರಂಭ ಆದರೆ 2026 ಜೂನ್ 1ನೇ ತಾರೀಕುವರೆಗೂ ಸಂಚಾರದಲ್ಲಿರ್ತಾನೆ. ಹಾಗಾಗಿ ಮಿಥುನ ರಾಶಿಗೆ ನಾನು ತಿಳಿಸಿರ್ತಕ್ಕಂಥ ವಿಚಾರಗಳೆಲ್ಲವೂ ಕೂಡ ಫಲಿಸಬೇಕು ಅಂತಂತಂದ್ರೆ ಮುಖ್ಯವಾಗಿ ಮೃಗಶಿರ ನಕ್ಷತ್ರ 3ನೇ ಪಾದಕ್ಕೆ ಗುರು ಪ್ರವೇಶ ಆಗ್ತಾ ಇದ್ದಾನೆ ಮೇ 14ಕ್ಕೆ. ಹಾಗಾಗಿ ಮೃಗಶಿರ ನಕ್ಷತ್ರ ಕುಜ ನಕ್ಷತ್ರ ಆಗಿರೋದ್ರಿಂದ ನಿಮಗೆ ತುಂಬಾ ರೀತಿ ಒಳ್ಳೆ ರೀತಿ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸಂಕಷ್ಟಗಳು, ಕಷ್ಟಗಳು, ಕಾರ್ಪಣ್ಯಗಳಿರುತ್ತೆ. ಮತ್ತೆ ಗರ್ಭಿಣಿ ಸ್ತ್ರೀಯರಿಗೆ ಸ್ವಲ್ಪ ವೈಪರೀತ್ಯಗಳಿರ್ತಕ್ಕಂಥದ್ದು, ಮತ್ತೆ ಕುಂಭರಾಶಿಯಲ್ಲಿರ್ತಕ್ಕಂಥ ಸಾಲಬಾಧೆ, ಸ್ವಲ್ಪ ಒತ್ತಡಗಳು, ಟೆನ್ಷನ್ಗಳು, ಖರ್ಚುಗಳು, ಲಾಸು, ಕೆಲಸಗಳು ಆಗದಿರತಕ್ಕಂತಹದ್ದು, ಇವೆಲ್ಲವೂ ಕೂಡ ದೂರದಿಂದ ಇರ್ತೀರಾ. ಈಗ ನಿಮ್ಮ ಪ್ರಯತ್ನದಿಂದ, ಹಠ ಸಾಧನೆಯಿಂದ, ನೀವು ಕೆಲವೊಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕೋದ್ರಿಂದ ಸಫಲತೆಯನ್ನು ನೋಡುವಂತಹದ್ದು ಗುರು ಮೃಗಶಿರ ನಕ್ಷತ್ರ 3, 4ನೇ ಪಾದದಲ್ಲಿ ಸಂಚಾರ ಮಾಡುವಂತಹ ಸಮಯದಲ್ಲಿ ಪ್ರತಿಫಲಗಳು ಸಿಕ್ಬಿಡುತ್ತೆ. ಹಾಗಾಗಿ ಈ ಒಂದು ಮೃಗಶಿರ ನಕ್ಷತ್ರ ಬಿಟ್ಟು ಆರಿದ್ರ ನಕ್ಷತ್ರಕ್ಕೆ ಪ್ರವೇಶ ಮಾಡ್ತಾನೆ ಗುರು ಜೂನ್ 14ನೇ ತಾರೀಕು. ಜೂನ್ 14ರಿಂದ ಆಗಸ್ಟ್ 12ನೇ ತಾರೀಕುವರೆಗೂ ಸುಮಾರು 58 ದಿನಗಳ ಕಾಲ ಈ ಒಂದು ಗುರು ಆರಿದ್ರ ನಕ್ಷತ್ರದಲ್ಲಿ 1, 2, 3, 4 ಪಾದಗಳಲ್ಲಿ ಸಂಚಾರ ಮಾಡುವಂತಹ ಸಮಯದಲ್ಲಿ ಆರಿದ್ರ ನಕ್ಷತ್ರ ರಾಹು ನಕ್ಷತ್ರ ಆಗಿರೋದ್ರಿಂದ ಈ 58 ದಿನಗಳು ಸುಮಾರು 2 ತಿಂಗಳುಗಳ ಕಾಲ ಸ್ವಲ್ಪ ವೈಪರೀತ್ಯಗಳಿಂದ ಕೂಡಿರುತ್ತೆ. ಅದೇ ನಾನು ಹೇಳಿದ್ದು, ವರ್ಷದಲ್ಲಿ ಒಂದೆರಡು ತಿಂಗಳು ವೈಪರೀತ್ಯ ಬಿಟ್ಟರೆ ಬೇರೆಲ್ಲ ಸಮಯ ತುಂಬಾ ತುಂಬಾನೇ ಶುಭಫಲ ಅಂತೇಳಿ ಹೇಳಿದೆ. ಈ 2 ತಿಂಗಳುಗಳನ್ನ ನೋಟ್ ಮಾಡ್ಕೊಳ್ಳಿ. ಈ ಸಮಯದಲ್ಲಿ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಶಕ್ತಿ ಮಾತಾ ದೇವಿಯ ದರ್ಶನ ಮಾಡಿ, ಅಲ್ಲಿ ಕುಂಕುಮಾಷ್ಟೋತ್ತರ ಮಾಡಿಸ್ಕೊಳ್ಳಿ, ಕೆಂಪು ಹೂವಿನಿಂದ ಕೂಡ ದೇವರಿಗೆ ಅಲಂಕಾರ ಮಾಡಿಸಿ, ನಿಮ್ಮ ಒಂದು ಮೇಲೆ ಇರ್ತಕ್ಕಂಥ ದೃಷ್ಟಿದೋಷ, ನೆಗೆಟಿವ್ ಎನರ್ಜಿ, ಆಲಸ್ಯ, ವೈಪರೀತ್ಯಗಳು ಇವೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಮತ್ತೆ ವೈಯಕ್ತಿಕವಾಗಿ ಸ್ವಲ್ಪ ನಿಮಗೆ ಈ ಒಂದು ಕೆಡುಕು ಪ್ರಭಾವಗಳು, ಕೆಟ್ಟ ಪ್ರಭಾವಗಳು, ದುಷ್ಟ ಪ್ರಭಾವಗಳು ನಿಮ್ಮ ರಾಶಿ ಮೇಲೆ ಬೀಳುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕೆಂತಂದ್ರೆ ಗೋಚಾರದಲ್ಲಿ ನಿಮ್ಮ ರಾಶಿಯಲ್ಲೇ ರಾಹು ಇರ್ತಾನೆ, ಹಾಗೆ ಇಲ್ಲಿ ರಾಹುನ ಎಫೆಕ್ಟು ಜಾಸ್ತಿ ಆಗುತ್ತೆ, ಗುರು ಸಪೋರ್ಟ್ ಮಾಡಕ್ ಆಗೋದಿಲ್ಲ. ಯಾಕೆ ಅಂತಂತಂದ್ರೆ ರಾಹು ನಕ್ಷತ್ರದಲ್ಲಿ ಗುರು ಚಾಂಡಾಲ ಯೋಗ ಆಗ್ಬಿಡ್ತಾನೆ, ಏನು ಹೆಲ್ಪ್ಲೆಸ್ ಆಗ್ಬಿಡ್ತಾನೆ. ಯಾಕೆಂದ್ರೆ ರಾಹು ಕೇತುಗಳು ದುಷ್ಟಗ್ರಹಗಳು, ಪೀಡಗ್ರಹಗಳು, ಆಂಟಿ ಕ್ಲಾಕ್ ಸುತ್ತಗ್ರಹಗಳು ಆಗಿರೋದ್ರಿಂದ ರಾಹುವಿನ ನಕ್ಷತ್ರದಲ್ಲಿ ಗುರು ಹೆಲ್ಪ್ಲೆಸ್ ಆಗೋದ್ರಿಂದ ನಿಮ್ಮ ಮೇಲೆ ಈ ಒಂದು ವೈಪರೀತ್ಯಗಳಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹಾಗೆ ಈ ರೀತಿ ಮಾಡಿ. ಮತ್ತೆ ಮನೆಯ ಮುಂಭಾಗದಲ್ಲಿ ನೀವು ಕೆಂಪು ನೀರಿನ ಒಂದು ಬಟ್ಲಲ್ಲಿ ಕೆಂಪು ನೀರು ಅಂತಂದ್ರೆ ಸುಣ್ಣ ಮತ್ತು ಅರಿಶಿಣ ಮಿಶ್ರಣ ಮಾಡಿ ಕೆಂಪು ನೀರು ಮಾಡಿ ನೀವು ಒಂದು ಬಾಗಿಲ ಮುಂಭಾಗದಲ್ಲಿ ಇಡುವುದರಿಂದ ಆ ಒಂದು ನೀರನ್ನ ಯಾರೇ ಬಂದು ಹೋಗ್ಲಿ ದೃಷ್ಟಿಯಲ್ಲಿ ನೋಡೋದ್ರಿಂದ ನಿಮ್ಮ ಮನೆಗೆ ಯಾವುದೇ ರೀತಿಯ ಅವಘಡಗಳು ಕಂಟಕಗಳು ಬರೋದಿಲ್ಲ. ಈ ರೀತಿ ಪ್ರಯೋಗನ ಈ ಸಮಯದಲ್ಲಿ ಮಾಡಿ. ಆ ನಂತರ ಪುನರ್ವಸು ನಕ್ಷತ್ರ 1, 2, 3ನೇ ಪಾದದಲ್ಲಿ ಪ್ರವೇಶ ಮಾಡೋಕ್ಕೆ ಗುರು ಸಂಚಾರ ಮಾಡ್ತಾನೆ. ಈ ಒಂದು ಆಗಸ್ಟ್ 12ರ ನಂತರದ ದಿನಗಳಲ್ಲಿ ಸುಮಾರು ಈ ಒಂದು ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ ಮಾಡುವ ಸಮಯದಲ್ಲಿ ಈ ಒಂದು ಅಕ್ಟೋಬರ್ 18ನೇ ತಾರೀಕುವರೆಗೂ ಇರ್ತಾನೆ ಪುನರ್ವಸು ನಕ್ಷತ್ರ 3ನೇ ಪಾದದವರೆಗೂ ಕೂಡ. ಪುನರ್ವಸು ನಕ್ಷತ್ರ ಗುರು ನಕ್ಷತ್ರ ಆಗಿರೋದ್ರಿಂದ ಇಲ್ಲಿ ಮತ್ತೆ ಶ್ರೇಷ್ಠದಲ್ಲಿ ಶ್ರೇಷ್ಠವಾದಂಥ ಫಲಗಳನ್ನ ಯಥಾಸ್ಥಿತಿ ಪಡೆಯುವಂತಹದ್ದಿರುತ್ತೆ, ಉತ್ತಮ ಫಲಗಳು ಪಡೆಯುವಂತಹದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಅಬ್ರಾಡ್ಗೆ ಹೋಗಿ ಓದುವಂತಹ ಮಹಾಭಾಗ್ಯಗಳು ಸಿಗುತ್ತೆ. ಈ ಸಮಯದಲ್ಲಿ ಯಾರಿಗೆಲ್ಲ ಮಕ್ಕಳು ಜನಿಸ್ತಾರೆ ಸ್ತ್ರೀಯರಿಗೆ, ಅಂಥವರಿಗೆ ಜೀವನದಲ್ಲಿ, ಸಮಾಜದಲ್ಲಿ ಮತ್ತೆ ಒಳ್ಳೆಯ ಒಂದು ಅಧಿಕಾರ ಪ್ರಾಪ್ತಿ ಯೋಗ ಪಡೆಯುವ ವಿಚಾರದಲ್ಲಿ ಉನ್ನತೋನ್ನತ ಸ್ಥಾನವನ್ನ ಗಳಿಸಿಬಿಡುವಂತಹದ್ದು, ಶ್ರೇಷ್ಠವಾದಂಥ ಹೆಸರು ಗಳಿಸುವಂತಹದ್ದು, ಪ್ರಖ್ಯಾತಿ ಹೊಂದುವಂತಹದ್ದು, ಉನ್ನತ ಅಧಿಕಾರಿಯಾಗಿ ಉದ್ಯೋಗವನ್ನು ಮಾಡುವಂತಹದ್ದು, ಅಂತಹ ಮಕ್ಕಳು ಜನಿಸುವಂತಹ ಮಹತ್ಭಾಗ್ಯ ಲಭಿಸುತ್ತೆ. ಯಾಕೆಂತಂದ್ರೆ ಗುರು ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ, ಹಾಗಾಗಿ ಇಂತಹ ಮಹತ್ ನಕ್ಷತ್ರದಲ್ಲಿ ಈ ಒಂದು ಕುಂಭರಾಶಿಯಲ್ಲಿರ್ತಕ್ಕಂತಹ ಒಂದು ಗರ್ಭಿಣಿ ಸ್ತ್ರೀಯರಿಗೆ ಜನಿಸುವಂತ ಮಕ್ಕಳಿಗೆ ಆ ಒಂದು ಯೋಗ ಫಲ ಗುರು ಕೊಟ್ಬಿಡ್ತಾನೆ ಪರಿಪೂರ್ಣವಾಗಿ. ಶ್ರೇಷ್ಠವಾದಂಥ ಫಲ ಇದೆ, ಅನುಕೂಲ ಇದೆ. ಗುರುವಿನ ದೃಷ್ಟಿ 9ನೇ ಮನೆ ಆಗಿದ್ರಿಂದ ಭಾಗ್ಯದ ಮಕ್ಕಳು ಹುಟ್ಬಿಡ್ತಾರೆ. ಹಾಗೆ ಯಾರಿಗೆಲ್ಲ ಮಕ್ಕಳಾಗ್ತಾ ಇದಾರೆ ಈ ಒಂದು ಸಮಯದಲ್ಲಾದ್ರೆ ಅಂತೂ ಗಮನಿಸ್ಕೊಳ್ಳಿ, ಶ್ರೇಷ್ಠ ಮಕ್ಕಳಾಗಿರ್ತಾರೆ. ಇನ್ನ ಅಕ್ಟೋಬರ್ 18ರ ನಂತರ ಇದೇ ಪುನರ್ವಸು ನಕ್ಷತ್ರ 4ನೇ ಪಾದಕ್ಕೆ ಕಟಕ ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ಉಚ್ಚ ಸ್ಥಾನದಲ್ಲಿರ್ತಾನೆ. ಸ್ವಲ್ಪ ಉಚ್ಚ ಸ್ಥಾನದಲ್ಲೂ ಇದ್ರೂ ಕೂಡ ಷಷ್ಠಮ ಸ್ಥಾನ ಆಗಿರೋದ್ರಿಂದ ಸ್ವಲ್ಪ ಮಿತ್ರಸ್ಥಾನದಲ್ಲಿ ಯಾವುದೇ ವ್ಯವಹಾರಗಳು ಮಾಡದಿರೋದು ಉತ್ತಮ ಪ್ರದ. ಸೊ ಈ ಒಂದು ಪುನರ್ವಸು ನಕ್ಷತ್ರದಲ್ಲಿ ಇರ್ತಕ್ಕಂತಹ ಒಂದು ಗುರುವು ಡಿಸೆಂಬರ್ 5ನೇ ತಾರೀಕುವರೆಗೂ ಇದ್ದು ತದನಂತರ ಈ ಒಂದು ಮಿಥುನ ರಾಶಿಯಲ್ಲಿ ಪುನರ್ ನಕ್ಷತ್ರ 3ನೇ ಪಾದಕ್ಕೆ ಬಂದ್ಬಿಡ್ತಾನೆ. ಯಥಾಸ್ಥಿತಿ 2026 ಜೂನ್ವರೆಗೂ ಕೂಡ ಮಿಥುನ ರಾಶಿಯಲ್ಲೇ ಮುಂದುವರಿಯುತ್ತಾನೆ. ಹಾಗಾಗಿ ಈ ಒಂದು ಗುರುನ ಫಲ ಪರಿಪೂರ್ಣವಾಗಿದೆ. 100ಕ್ಕೆ 95 ಭಾಗದಷ್ಟು ಫಲಾಫಲಗಳು ನಿಮ್ಮದಾಗಿದೆ. 5ರಷ್ಟು ರಾಹುವಿನ ಒಂದು ವೈಪರೀತ್ಯ ಇರೋದ್ರಿಂದ ನಾನು ಹೇಳಿರ್ತಕ್ಕಂಥ ಪರಿಹಾರ ಮಾಡ್ಕೊಳ್ಳಿ, ಸುಫಲ ಪಡೆಯಿರಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.